ನಗರದ ಭಾರದ್ವಾಜ್ ಸ್ಪಿರಿಚುವಲ್ ಸೊಲ್ಯೂಷನ್ ವತಿಯಿಂದ ಕೋಟೆ ರಸ್ತೆಯ ಕೋರ್ಪಲಯ್ಯನ ಛತ್ರದ ಬಳಿ ಇರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಮಾರ್ಚ್ ಇಪ್ಪತ್ತೇಳರಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ನೂರ ಎಂಟು ಕಲಶಗಳ ಕುಂಭಾಭಿಷೇಕ ಮತ್ತು ಬೃಹತ್ ಶನಿ ಶಾಂತಿಯಾಗ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ಸಂತೋಷ್ ಭಾರದ್ವಾಜ್ ತಿಳಿಸಿದರು.
ಅರ್ಜುನ ಅವಧೂತ ಮಹಾರಾಜರು ಸುಮಾರು ಹನ್ನೊಂದು ಹನ್ನೊಂದು ವರ್ಷದ ಬರ್ತಾರೆ ಅವರು. ಹನ್ನೊಂದು ಹನ್ನೊಂದಕ್ಕೆ ಪೂರ್ಣಾವತಿ ಬರ್ತಾರೆ. ಪೂರ್ಣಾವತಿ ಆದ ನಂತರದಲ್ಲಿ ಅವ್ರದ್ದು ಆಶೀರ್ವಚನ ಇರುತ್ತೆ. ಹಾ, ಹನ್ನೊಂದುವರೆ ನಂತರ. ಅಲ್ಲೇ ಶನೇಶ್ವರ ದೇವಸ್ಥಾನ, ಕೋರ್ಪಲೈನ್ ಛತ್ರ, ಕೋಟೆ ರಸ್ತೆ. ಅಲ್ಲಿ ಮುಂದ್ಗಡೆ ಏನಾಗುತ್ತೆ, ಯಕ್ಷಗಾನ
ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮಾರ್ಚ್ ಇಪ್ಪತ್ತೊಂಬತ್ತರ ಅಮಾವಾಸ್ಯೆಯ ದಿನದಂದು ಶನಿದೇವರು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡೋದ್ರಿಂದ ಕೆಲವೊಂದು ರಾಶಿಗಳಿಗೆ ಶನಿ ದೋಷ ಉಂಟಾಗ್ತದೆ. ಅದಕ್ಕಾಗಿ ದೇವಸ್ಥಾನದಲ್ಲಿ ಅನೇಕ ಶಾಂತಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶನಿ ಶಾಂತಿಯನ್ನು ಸಾಮೂಹಿಕವಾಗಿ ಮಾಡೋದ್ರಿಂದ ಶನಿ ದೋಷಕ್ಕೆ ಒಳಗಾಗಿರೋರು ಇದರ ಪ್ರಯೋಜನವನ್ನ ಪಡೆಯಬೇಕು ಎಂದರು. ಇನ್ನು ಮುಖ್ಯವಾಗಿ ಕುಂಭ, ಮೀನ, ಮೇಷರಾಶಿಯವರಿಗೆ ಏಳೂವರೆ ವರ್ಷ, ಸಿಂಹ, ಕನ್ಯಾ, ಧನಸ್ಸು, ವೃಶ್ಚಿಕ ರಾಶಿಯವರಿಗೆ ಏಳೂವರೆ ವರ್ಷ ಶನಿ ದೋಷ ಇದೆ ಎಂದರು.
ಏಳುವರೆ ವರ್ಷಗಳ ಕಾಲ ಶನಿದೋಷ ಇರುತ್ತೆ. ಅದಾದ ನಂತರದಲ್ಲಿ ಸಿಂಹರಾಶಿಗೆ ಅಷ್ಟಮ ಶನಿದೋಷ ಅಂತ ಹೇಳಿ ಅದು ಎರಡೂವರೆ ವರ್ಷ ಇರುತ್ತೆ. ಕನ್ಯಾ ರಾಶಿಗೆ ಸಮಸಪ್ತಕ ಶನಿದೋಷ ಅಂತ ಹೇಳಿ ಅದು ಕೂಡ ಎರಡೂವರೆ ವರ್ಷ ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಗೆ ಪಂಚಮ ಶನಿದೋಷ, ಅದು ಕೂಡ ಎರಡೂವರೆ ವರ್ಷ ಇರುತ್ತೆ. ಹಾಗೆ ಧನುಸ್ಸು ರಾಶಿಗೆ ಅರ್ಧಾಷ್ಟಮ ಶನಿದೋಷ, ಅಂದ್ರೆ ನಾಲ್ಕು ಮನೆ ಶನಿ ಬಂದಾಗ ಅರ್ಧಾಷ್ಟಮ ಅಂತ ಹೇಳ್ತೇವೆ. ಆ ಶನಿದೋಷ ಉಂಟಾಗೋದ್ರಿಂದ ಅದು ಕೂಡ ಎರಡೂವರೆ ವರ್ಷ ಇರುತ್ತೆ. ಹಾಗಾಗಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಈ ಒಂದು ವಿಚಾರವಾಗಿ ನಮ್ಮ ಶನೇಶ್ವರ ದೇವಸ್ಥಾನದಲ್ಲಿ ಕೆಲವೊಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಹಾಗೆ ಸಾಮೂಹಿಕವಾಗಿ ಶಾಂತಿ ಹೋಮಗಳನ್ನ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ನಾಳೆ ಬೆಳಗ್ಗೆ, ನಾಳೆ ಸಾಯಂಕಾಲ ಇಪ್ಪತ್ತ ಏಳನೇ ತಾರೀಕು ಸಂಜೆ ಆರು ಗಂಟೆಯಿಂದ ಯಕ್ಷಗಾನ ಸಾಗರದ ಸುಮುಖ ಯಕ್ಷಗಾನ ಕಲಾತಂಡ ಇವರ ವತಿಯಿಂದ ಶನಿ ಮಹಾತ್ಮೆ ಎನ್ನುವಂತಹ ಪ್ರಸಂಗವನ್ನ, ಯಕ್ಷಗಾನ ಪ್ರಸಂಗವನ್ನ ಹಮ್ಮಿಕೊಂಡಿದ್ದೇವೆ. ಆರು ಗಂಟೆಗೆ ಪ್ರಾರಂಭವಾಗಿ ಸುಮಾರು ಒಂದು ಹತ್ತು ಹತ್ತುವರೆಗೆ ಮುಗಿಯುತ್ತೆ.
ನಾಳಿದ್ದು ಬೆಳಗ್ಗೆ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ನೂರ ಎಂಟು ಕಲಶಗಳ ಕುಂಭಾಭಿಷೇಕವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅರಸೀಕೆರೆಯ ಪರಂಪರಾವಧೂತರಾದಂತಹ ಶ್ರೀ ಸತೀಶ್ ಶರ್ಮಾಜಿ ಮಹಾರಾಜ್ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಅದಾದ ನಂತರದಲ್ಲೂ ಕೂಡ ತೀರ್ಥಪ್ರಸಾದ ವಿನಿಯೋಗ ಇರುತ್ತೆ. ಅದೇ ದಿನ ಸಾಯಂಕಾಲ ರಾಗರಂಜನಿ ಟ್ರಸ್ಟ್ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಸಾಯಂಕಾಲ ರಾಗರಂಜನಿ ಟ್ರಸ್ಟ್ ವತಿಯಿಂದ ಸಂಗೀತ ಕಾರ್ಯಕ್ರಮ, ಭಕ್ತಿಗೀತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ತೊಂಬತ್ತನೇ ತಾರೀಕು ಬಹಳ ವಿಶೇಷವಾಗಿ ಶನಿವಾರ, ಜೊತೆಗೆ ಅಮಾವಾಸ್ಯೆ, ಜೊತೆಗೆ ಅವತ್ತಿನ ದಿನವೇ ಶನಿದೇವರು ಪಥಸಂಚಲನ ಮಾಡಿ ಒಂದು ರಾಶಿ ಮತ್ತೊಂದು ಪ್ರವೇಶ ಮಾಡೋದ್ರಿಂದ ಸಾಮೂಹಿಕವಾಗಿ ಬೃಹತ್ ಶನಿಶಾಂತಿ ಮಹಾಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದುವರೆಗೂ ನಮ್ಮ ಗಮನದಲ್ಲಿರುವಂತ ಮಟ್ಟಿಗೆ ಶಿವಮೊಗ್ಗದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಶನಿಶಾಂತಿಯನ್ನು ಯಾರೂ ಮಾಡಿರ್ಲಿಕ್ಕಿಲ್ಲ. ಸುಮಾರು ಹತ್ತು ಸಾವಿರ ಸಂಖ್ಯೆಯಲ್ಲಿ ಆಹುತಿಯನ್ನು ಕೊಡ್ತಾ ಇದ್ದೇವೆ ನಾವು. ಹತ್ತು ಸಾವಿರ ಸಂಖ್ಯೆಯಲ್ಲಿ ನಾಲ್ಕು ದ್ರವ್ಯಗಳಿಂದ. ಯಾಕೆಂತಂದ್ರೆ ಸಾಮಾನ್ಯ ಶನಿಶಾಂತಿ ಅಂತಂದ್ರೆ ಒಂದು ನೂರ ಎಂಟು ಸಂಖ್ಯೆಯಲ್ಲೋ ಅಥವಾ ಒಂದು ಸಾವಿರ ಸಂಖ್ಯೆಯಲ್ಲೋ ಆಹುತಿಯನ್ನು ಕೊಟ್ಟು ಸುಮ್ಮನಾಗ್ತಾರೆ. ನಾವು ಮಾಡ್ತಾ ಇರುವಂತದ್ದು ಹತ್ತು ಸಾವಿರ ಸಂಖ್ಯೆಯಲ್ಲಿ ಆಹುತಿಯನ್ನು ಕೊಡ್ತಾ ಇದ್ದೇವೆ. ಸುಮಾರು ಏನಿಲ್ಲ ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಜನ ಪುರೋಹಿತರನ್ನ ಹಾಕೊಂಡು ಮಾಡ್ತಾ ಇರ್ತಕ್ಕಂತಹ ಕಾರ್ಯಕ್ರಮ ತುಂಬಾ ದೊಡ್ಡ ಮಟ್ಟದ ಕಾರ್ಯಕ್ರಮ. ಆ ಯಾರ್ಯಾರಿಗೆ ದೋಷ ಉಂಟು ಅವರಿಗೋಸ್ಕರ ಮಾಡ್ತಾ ಇರತಕ್ಕಂಥದ್ದು. ಯಾಕೆಂತಂದ್ರೆ ಎಲ್ಲರೂ ಕೂಡ ವೈಯಕ್ತಿಕವಾಗಿ ಸಾವಿರಾರು ರೂಪಾಯಿ ಗಟ್ಟಲೆ ಕೊಟ್ಟು ಹೋಮಗಳನ್ನ ಹವನಗಳನ್ನ ಮಾಡಿಸ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ದೇವಸ್ಥಾನಗಳಲ್ಲಿ ಸಾಮೂಹಿಕವಾಗಿ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಾರ್ವಜನಿಕರಿಗೂ ಅನುಕೂಲ ಆಗುವಂತ ಉದ್ದೇಶಕ್ಕಾಗಿ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಇಪ್ಪತ್ತೊಂಬತ್ತನೇ ತಾರೀಕು ಮೈಸೂರಿನ ಅವಧೂತರಾದಂತಹ ಆ ಶ್ರೀ ಅರ್ಜುನ್ ಗುರೂಜಿ ಮಹಾರಾಜ್ ಅವರು ಕೂಡ ಬರ್ತಾ ಇದ್ದಾರೆ. ಅವರು ಇಪ್ಪತ್ತೊಂಬತ್ತನೇ ತಾರೀಕು ಅದರ ಸಾನ್ನಿಧ್ಯವನ್ನು ವಹಿಸಿ ಜೊತೆಗೆ ಜನಗಳಿಗೆ ಆಶೀರ್ವಚನ ಕೂಡ ಕೊಡಲಿದ್ದಾರೆ. ಅದೇ ದಿನ ಸಾಯಂಕಾಲ ಶನಿ ಮಹಾತ್ಮೆ ಎನ್ನುವಂತಹ ಹರಿಕಥೆಯನ್ನ ಶ್ರೀ ಕೀರ್ತನಕಾರರಂತಹ ಮಂಜುನಾಥ್ ಅವರ ಕಡೆಯಿಂದ ಹರಿಕಥೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಇಷ್ಟೋ ಕಾರ್ಯಕ್ರಮಗಳು ಕೂಡ ನಾಳೆಯಿಂದ ಮೂರು ದಿನಗಳ ಕಾಲ ಸತತವಾಗಿ ಬೃಹತ್ ಶನೈಶ್ಚರ ಮಹಾಯಾಗ ಅನ್ನುವಂತಹ ಶೀರ್ಷಿಕೆಯಲ್ಲಿ ನಡೆಯುತ್ತೆ. ಇದಕ್ಕೆ ತಮ್ಮ ಮಾಧ್ಯಮ.
ನಿಮ್ಮ ಆಶೀರ್ವಚನ.